Hi hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮಂಡೇ ನೈಟಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಹುಡುಗರಿಗೆ ಹೋಮ್ವರ್ಕ್ ಎಲ್ಲ ಬರ್ಸೋದಿತ್ತು, ಬರ್ಸ್ಬಿಟ್ಟು ಕಿಚನ್ ಬಂದಿದ್ದೀನಿ. ಸುಮಾರು ಒಂದು ಎಂಟು ಎಂಟು ಕಾಲು ಆಗ್ತಾ ಇದೆ. ಏನಾದರೂ ಅಡುಗೆ ಮಾಡೋಣ ಅವ್ರು ಬರೆಯೋದ್ರೊಳಗಡೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬರ್ಸ್ಬಿಟ್ಟು ಬಂದಿದ್ದೀನಿ. ಅವರು ಅವ್ರ ಪಾಡಿಗೆ ಹೋಮ್ವರ್ಕ್ನ ಮಾಡ್ಕೋತಾ ಇದ್ದಾರೆ. ಇನ್ನು ನಮ್ಮ ಮೋಕ್ಷಿ ಅಂತೂ ಬಿಡೋದಿಲ್ಲ, ಅವ್ನು ಬರೆಯೋ ತನಕ ನನ್ನಂತೂ ಎಲ್ಲೂ ಮಾಡೋಕೆ ಏನು ಕೆಲಸ ಮಾಡೋಕ್ಕೂ ಬಿಡಲ್ಲ. ಹಾಗಾಗಿ ಫುಲ್ ಅವನ್ದೆಲ್ಲ ಕಂಪ್ಲೀಟ್ ಮಾಡಿಸ್ಬಿಟ್ಟು ಬಂದಿದ್ದೀನಿ. ಏನು ಮಾಡೋಣ ಅಂತ ನೋಡ್ತಾ ಇದ್ದೆ. ಅಷ್ಟರಲ್ಲಿ ನವೀನ ನೆನ್ನೆ ಸೊಪ್ಪು ತೊಗೊಬಂದಿದ್ರು ಹೊರಗಡೆಯಿಂದ, ಎಲ್ಲ ರೀತಿ ಸೊಪ್ಪನ್ನು ತೊಗೊಬಂದಿದ್ರು. ಅದರಲ್ಲಿ ಕನ್ಫ್ಯೂಸ್ ಆಯ್ತು, ಏನು ಮಾಡೋದು ಏನು ಮಾಡೋದು ಅಂತ. ಹಾಗೆ ಸ್ವಲ್ಪ ಇವತ್ತು ಬೇಗನೆ ಆಗುತ್ತೆ ಅಂತೇಳಿ ರೈಸ್ ಮತ್ತು ಮೆಂತ್ಯ ಸೊಪ್ಪಿನ ದಾಲ್ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಚೆನ್ನಾಗಿರುತ್ತೆ, ಹಾಗೆ ಅದು ಕಣ್ಣಿಗೂ ಕೂಡ ತುಂಬಾ ಒಳ್ಳೆಯದು ಮೆಂತ್ಯ ಸೊಪ್ಪು ಏನಿದೆ ಅದು. ಹಾಗಾಗಿ ಅದನ್ನೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ.
ಮತ್ತೆ ಸೊಪ್ಪನ್ನೆಲ್ಲ ನೆನ್ನೆ ನೈಟ್ ನಾನು ಸ್ವಲ್ಪ ಎಲ್ಲ ಬಿಡಿಸ್ಕೊಂಡಿದ್ದೆ ಆಲ್ಮೋಸ್ಟ್. ಇನ್ನೊಂದು ಎರಡು ಕಟ್ ಬಿಡಿಸೋದಿತ್ತು, ಆಗ್ಲಿಲ್ಲ, ಮಲ್ಕೊಬಿಟ್ಟೆ ಚಿಕ್ಕ ಕಿಡ್ಸ್ಗೆ. ಇವಾಗ ನೋಡಿದ್ರೆ ಇವಾಗ ನೆನಪಾಗ್ತಾ ಇದೆ, ಬೆಳಗ್ಗೆಯಿಂದನೂ ಫ್ರೀ ಇದೆ, ಆದ್ರೂ ಬಿಡಿಸ್ಕೊಂಡಿಲ್ಲ ಸೊಪ್ಪನ್ನ. ಇವಾಗೆಲ್ಲ ಎತ್ಕೊಂಡೆಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ನೆನಪಾಗಿ ಇಟ್ಟಿದ್ದೀನಿ. ನಾನು ಸ್ವಲ್ಪ ಆಚೆ ಈಚೆ ಬಂದ್ರೆ ಇವ್ರದ್ದು ಅವ್ರದ್ದೇ ರಾಜ್ಯ ಬರ, ಬರೆಯೋದಿಲ್ಲ. ಎದ್ದು ಬಂದ್ಬಿಟ್ಟು ಅವಾಗಲೇ ನೋಡಿ. ಇನ್ನು ಮೋಕ್ಷಿ ಅಂತ ಏನಾದ್ರೂ ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಟ್ರಂತೂ ಆಗ್ಲೇ ಇಲ್ಲೇ ಬಂದು ಕೂತ್ಕೊಂಡೆ ಕಿಚನಿಗೆನೆ. ಇಲ್ಲೇ ಹೇಳ್ಕೊಡು ಮಮ್ಮಿ ಅಂತ ಹೇಳ್ಬಿಟ್ಟು ಇಲ್ಲೇ ಹೇಳ್ಕೊಂಡು ಅಡುಗೆ ಮಾಡ್ಬೇಕು ನಾನು.
ಸಾಹೇಬ್ರು ಕಿಚನ್ಗೆ ಬಂದು ಕುತ್ಕೊಂಡ್ರು. ಇನ್ನು ತಲೆ ತಿನ್ನೋಕೆ ಸ್ಟಾರ್ಟ್ ಇವ್ ನಂದು. ಒಂದು ಪ್ರಶ್ನೆನ ಹತ್ತು ಸಲ ಕೇಳ್ತಾನೆ, ನಾನು ಹ್ಞೂ ಅಂತ ಹೇಳಿ ಹೇಳಿ ಸಾಕಾಗ್ಬಿಡುತ್ತೆ, ಅಷ್ಟು ತಲೆ ತಿಂತಾನೆ ಇವ್ನು ಜಾಸ್ತಿ. ಇನ್ನು ಮಾಮೂಲಿ ಮೆಂತ್ಯ ಸೊಪ್ಪು, ಇದು ಮಾಮೂಲಿ ಕೊತ್ತಂಬರಿ ಸೊಪ್ಪು ಬಿಡಿಸಿಟ್ಕೊಂಡಿದ್ದೇನೆ ನೆನ್ನೆ ಬಾಕ್ಸ್ಗೆ. ಇದು ಸಬ್ಬಕ್ಕಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಮತ್ತು ಇದು ಏನೋ ಇದು ಅರವೆ ಸೊಪ್ಪು ಹೇಳ್ತಾರಲ್ಲ ಅದು ಅರವೆ ಸೊಪ್ಪು ಒಂದು ಎರಡು ಕಟ್ಟೆ ಏನೋ, ಅದನ್ನು ಬಿಡಿಸಿಲ್ಲ ನಾನು, ಬಿಡಿಸ್ಕೋಬೇಕು ಇವಾಗ. ಅದರಲ್ಲೇ ತೊಗೊಬಂದು ಕುತ್ಕೊಂಡೆ ಏನು ಮಾಡಲಿ ಅಂತ ಹೇಳ್ಬಿಟ್ಟು. ಇವಾಗ ಬೇಗ ಆಗುತ್ತೆ ಪಾಲಕ್ ಸೊಪ್ಪು, ಇದರಲ್ಲಿ ಮೆಂತ್ಯ ಸೊಪ್ಪಲ್ಲಿ ದಾಲ್ ಮಾಡೋಣ, ರೈಸ್ ಮತ್ತು ದಾಲ್ ಮಾಡಿಬಿಡೋಣ, ಬೇಗ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ದಾಲ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಗ್ಯಾಸ್ ಆನ್ ಮಾಡಿಕೊಂಡು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಲೋಟ ಆಗುವಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಹೆಸರು ಬೇಳೆನ ಮುಂಚೆನೇ ಒಂದು ಎರಡು ಮೂರು ಸಲ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀರನ್ನು ಬಿಸಿ ಆದಮೇಲೆ ಇಲ್ಲಿ ನಾನು ಒನ್ ಟೈಮ್ಗೆ ಅಷ್ಟೇ ನಾನು ಮಾಡ್ಕೋತಾ ಇರೋ ದಾಲ್ನ, ಹಾಗಾಗಿ ಸ್ವಲ್ಪನೇ ಎಲ್ಲ ಕ್ವಾಂಟಿಟಿಲೂ ತೊಗೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಹೆಸರುಬೇಳೆನೆಲ್ಲ ಸೇರಿಸಿದ ನಂತರ ಇಲ್ಲಿ ಒಂದು ಗೆಡ್ಡೆ ಈರುಳ್ಳಿನ ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಕಟ್ ಮಾಡಿ ಸೇರಿಸ್ಕೊಂಡೆ. ಹಾಗೆ ಒಂದು ಟೊಮೊಟೊ ಮತ್ತು ಒಂದು ಎರಡರಿಂದ ಮೂರು ಹಸಿಮೆಣ್ಸಿಕಾಯಿ ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದೇ ಒಂದು ಸ್ವಲ್ಪ ಹುಣಸೆಹಣ್ಣು ಕೂಡ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಹುಳಿ ಅಂಶ ಇದ್ದರೆ ಚೆನ್ನಾಗಿರುತ್ತೆ, ಹಾಗಾಗಿ ಸ್ವಲ್ಪ ಒಂದು ಅರ್ಧ ಚಿಟಿಕೆಯಷ್ಟು ಅರಿಶಿಣನೂ ಕೂಡ ಸೇರಿಸ್ಕೊಂಡು, ಸ್ವಲ್ಪ ಸೀಕ್ರೆಟ್ ಏನಪ್ಪ ಅಂತ ಹೇಳಿದ್ರೆ ಇದರಲ್ಲಿ ಆಯಿಲ್, ಅಡುಗೆ ನಾವೇನು ಎಣ್ಣೆ ಬಳಸ್ತೀವೋ ಆ ಎಣ್ಣೆನ ಒಂದು ಅರ್ಧ ಸ್ಪೂನಷ್ಟು ಕುಕ್ಕರ್ ಒಳಗಡೆ ಸೇರಿಸ್ಕೊಂಡ್ರೆ ಅದು ಹೇರ್ ಬಂದಾಗ, ವಿಷಲ್ ಬಂದಾಗ ಜಾಸ್ತಿ ಮೇಲ್ಗಡೆ ಎಲ್ಲ ಸುರಿಯೋದಿಲ್ಲ, ಲಿಡ್ಡಲ್ಲಿ ಸುರಿಯೋದಿಲ್ಲ. ಹಾಗಾಗಿ ಅಡುಗೆ ಮಾಡುವಾಗ ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ಸ್ವಲ್ಪ ಒಂದು ಕಟ್ಟೇನೋ ಇತ್ತು ಮೆಂತ್ಯ ಸೊಪ್ಪು, ಹಾಗಾಗಿ ಅದನ್ನು ಸ್ವಲ್ಪ ಬಿಡಿಸಿ ಎಲ್ಲನೂ ಚೆನ್ನಾಗಿ ತೊಳ್ಕೊಂಡು ಒಂದೆರಡು ಸಲ ಸ್ವಲ್ಪ ಸಣ್ಣದಾಗೇ ನಾನು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಸುಮಾರು ಒಂದು ಮೂರರಿಂದ ನಾಲ್ಕು ವಿಷಲ್ನ ನಾನು ಬರ್ಸ್ಕೊಂಡೆ. ಮೆಂತ್ಯ ಸೊಪ್ಪು ಮತ್ತು ಮೆಂತ್ಯ ಕಾಳಲ್ಲಿ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ. ಹಾಗೆ ಮೆಂತ್ಯ ಸೊಪ್ಪನ್ನ ಕ್ರಮಬದ್ಧವಾಗಿ ಬಳಸೋದ್ರಿಂದ ಮಧುಮೇಹ ಮತ್ತು ಕೊಲೆಸ್ಟ್ರಾಲ್ ಏನಿದೆ ಅದ್ರ ವಿರುದ್ಧ ಇದು ಹೋರಾಡುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಹೆಚ್ಚಿನ ಆದಂಥ ಆ್ಯಂಟಿ ಆಕ್ಸಿಡೆಂಟ್ನ ಹೊಂದಿದೆ. ಹಾಗೆ ಈ ಸೊಪ್ಪನ್ನು ದಿನನಿತ್ಯದಲ್ಲಿ ಮೆಂತ್ಯ ಕಾಳಾಗಿರ್ಬೋದು, ಮೆಂತ್ಯ ಸೊಪ್ಪನ್ನು ಬಳಸೋದ್ರಿಂದ ನಮ್ಮ ಚರ್ಮದ ಮೇಲಿರುವಂಥ ಕಲೆಗಳಾಗಿರ್ಬೋದು, ಅಥವಾ ನಮ್ಮ ಸ್ಕಿನ್ನು ಶೈನಿಂಗ್ ಬರೋದಕ್ಕಾಗಿರ್ಬೋದು, ಅಥವಾ ನಮ್ಮ ಉದ್ದನೆಯ ಕೂದಲಿಗೂ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಚೆನ್ನಾಗಿ ಗ್ರೋ ಆಗೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ ಮೆಂತ್ಯ ಸೊಪ್ಪು, ಮೆಂತ್ಯ ಕಾಳು. ಜೊತೆಗೆ ಮೆಂತ್ಯ ಸೊಪ್ಪು ಕಡಿಮೆ ಪ್ರಮಾಣದ ಕ್ಯಾಲೋರಿನ ಹೊಂದಿರುವಂಥದ್ದು, ಹಾಗೆ ಹೆಚ್ಚಿನ ಪ್ರಮಾಣದಲ್ಲಿ ನಾರಿನಂಶ ಇರುವಂಥದ್ದು. ಇದನ್ನು ಪಥ್ಯಗಳಲ್ಲೂ ಕೂಡ ಮತ್ತು ಔಷಧಿಗಳಲ್ಲೂ ಕೂಡ ಯೂಸ್ ಮಾಡ್ಕೋತಾರೆ. ಒಟ್ಟಾರೆಯಾಗಿ ಮೆಂತ್ಯ ಸೊಪ್ಪು ನಮ್ಮ ಒಂದು ಉತ್ತಮವಾದ ಜೀರ್ಣಕ್ರಿಯೆಗೆ ನೆರವಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ದೇವ್ರು ಕೊಟ್ಟಿರೋದು ತಿನ್ನೋದಕ್ಕೆ ಅಲ್ವಾ ಸೊಪ್ಪು ತರಕಾರಿಗಳು ಯಾವ್ಯಾವ ಸೀಸನಲ್ಲಿ ಏನೇನಿರುತ್ತೋ ಅದನ್ನು ಆದಷ್ಟು ತೊಗೊಂಡು ತಿಂದ್ಬಿಡಬೇಕು. ಅದು ಮತ್ತೆ ನಮ್ಗೆ ಬೇಕು ಅಂದಾಗ ಸಿಗೋದಿಲ್ಲ ಆ ಕಾರಣಕ್ಕೆ. ಹಾಗಾಗಿ ವಾರದಲ್ಲಿ ಒಂದು ಎರಡು ಮೂರು ಸಲನಾದ್ರೂ ಈ ರೀತಿ ಸೊಪ್ಪುಗಳನ್ನ ತಿನ್ನೋದ್ರಿಂದ ಯಾವ ಸೊಪ್ಪಾದರೂ ಪರವಾಗಿಲ್ಲ, ಎಲ್ಲ ಸೊಪ್ಪಲ್ಲೂ ಅದರದ್ದೇ ಆದಂಥ ಒಂದು ಏನು ಹೇಳ್ತಾರೆ ಒಂದು ಒಳ್ಳೊಳ್ಳೆ ಪೌಷ್ಟಿಕಾಂಶಗಳು ನಮಗೊಂಥರ ಬೆನಿಫಿಟ್ ಸಿಗುತ್ತೆ, ಗೊತ್ತೋ ಗೊತ್ತಿಲ್ಲದೇನೋ ತಿನ್ನೋದ್ರಿಂದ. ಹಾಗಾಗಿ ತಿನ್ನೋದ್ರಿಂದ ವಾರದಲ್ಲಿ ಒಂದು ಎರಡು ಮೂರು ಸಲ ನಮಗೆ ಹೆಚ್ಚಿನ ಪೌಷ್ಟಿಕಾಂಶ ಸಿಕ್ದಂಗಾಗುತ್ತೆ. ಮತ್ತು ಆದಷ್ಟು ನಮ್ಮ ಹೆಲ್ತನ್ನ ಕಂಟ್ರೋಲಲ್ಲಿ ಒಂದು ಒಳ್ಳೆ ರೂಟಲ್ಲಿ ತೊಗೊಂಡೋದಂಗೆ ಆಗುತ್ತಲ್ವ. ಇನ್ನು ನಾಲ್ಕೈದು ವಿಷಲ್ಲು ಮೆಂತ್ಯ ಸೊಪ್ಪು ಬಂದಿತ್ತು, ಅದನ್ನೆಲ್ಲ ಚೆನ್ನಾಗಿ ಇದು ಸ್ಮ್ಯಾಶ್ ಮಾಡೋ ಅವಶ್ಯಕತೆ ಇಲ್ಲ, ಚೆನ್ನಾಗಿರುತ್ತೆ. ಅದೇ ರೀತಿ ಮೊಸೊಪ್ಪು ಸಾಂಬಾರು ಥರ ಬರುತ್ತಲ್ವ ದಾಲು, ಹಾಗಾಗಿ ಸ್ಮ್ಯಾಶ್ ಏನು ಮಾಡ್ಕೊಂಡಿಲ್ಲ ನಾನು. ನೆಕ್ಸ್ಟ್ ಇಲ್ಲಿ ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಟೀ ಸ್ಪೂನ್ ಅಳತೆಲೇ ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆನೆಲ್ಲ ಸ್ವಲ್ಪ ಹುರ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಪೀಸ್ಗಳು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕರಿಬೇವು ಇದೆಲ್ಲನೂ ಕೂಡ ನಾನು ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಇದೆಲ್ಲ ಆಗಿದ ನಂತರ ನಾನು ಮುಂಚೆನೇ ಬೇಯಿಸಿ ಇಟ್ಕೊಂಡಿರುವಂಥ ಸೊಪ್ಪನ್ನು ಕೂಡ ಇದರೊಳಗಡೆನೆ ಸೇರಿಸ್ಕೊಂಡೆ ಒಗ್ಗರಣೆಗೆ. ತುಂಬಾ ಒಂದು ರೀತಿ ಚೆನ್ನಾಗಿ ಬಂದಿತ್ತು. ಕೊನೆಯಲ್ಲಿ ನಾನು ರೈಸ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಈ ಟೇಸ್ಟ್ ನೋಡಿಬಿಟ್ಟು ಇಲ್ಲ ಮುದ್ದೆ ತಿನ್ನಬೇಕು ಈ ದಾಲಲ್ಲಿ ಅಂತ ಹೇಳ್ಬಿಟ್ಟು ಕೊನೆಯಲ್ಲಿ ನಾನು ಮುದ್ದೆನೂ ಕೂಡ ಮಾಡಿಕೊಂಡೆ. ಬಿಸಿ ಬಿಸಿ ಮುದ್ದೆ ಮತ್ತು ಮೆಂತ್ಯ ಸೊಪ್ಪಿನ ದಾಲು, ಸೈಡ್ಸ್ಗೆ ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ಹಾಕೊಂಡು ತಿಂತಾಯಿದ್ರೆ ಅದ್ರ ಮೇಲೆ ಒಂದು ಒಂದು ಸ್ಪೂನು ತುಪ್ಪನ ಮುದ್ದೆ ಮೇಲೆ ಹಾಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ಇನ್ನು ಈ ಸೊಪ್ಪನ್ನೆಲ್ಲ ಒಗ್ಗರಣೆಗೆ ಸೇರಿಸಿದ ಮೇಲೆ ನಾವು ಜಾಸ್ತಿ ಏನು ಬೇಯಿಸೋ ಅವಶ್ಯಕತೆ ಇಲ್ಲ, ಮುಂಚೆನೇ ನಾವು ಚೆನ್ನಾಗೇ ಬೇಯಿಸ್ಕೊಂಡಿರ್ತೀವಲ್ಲ, ಹಾಗಾಗಿ ಒಂದು ನಿಮಿಷ ನಾವು ಸ್ವಲ್ಪ ಕುದಿ ಬರೋ ತನಕ ಬೇಯಿಸ್ಕೊಂಡು ನಂತರ ಒಂದೆರಡು ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್ ಹಾಕೋತಾ ಇದ್ದೀನಿ. ಹಾಗೆ ಇದ್ರ ಜೊತೆ ಸ್ವಲ್ಪ ಖಾರವಾಗಿರಲಿ ಅಂತ ಹೇಳ್ಬಿಟ್ಟು ಒಂದು ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನೂ ಕೂಡ ಸೇರಿಸ್ಕೊಂಡೆ. ಇದರಲ್ಲಿ ಈ ಟೈಮಲ್ಲಿ ನಮಗೆ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ರುಚಿ ಅಂತ ಅನಿಸಿದ್ರೆ ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದರಿಂದ ಒಂದು ಎರಡು ನಿಮಿಷ ಇದನ್ನು ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಕುದಿಸ್ಕೊಂಡ್ರೆ ಕಂಪ್ಲೀಟಾಗಿ ಈಸಿ ಆ್ಯಂಡ್ ಹೆಲ್ತಿಯಾಗೆ ಮೆಂತ್ಯ ಸೊಪ್ಪಿನ ದಾಲು ಹಾಗೆ ಬಿಸಿ ಬಿಸಿ ಮುದ್ದೆ ಜೊತೆ ತುಂಬಾ ಚೆನ್ನಾಗಿ ರೆಡಿ ಆಗಿಬಿಡುತ್ತೆ.